ಹಲವಾರು ಕಶ್ಫ ಕರಾಮತ್ತಿನ ನಾಡಿತು ಈ ಕಾಜೂರು. ಅಂತ್ಯವಿಶ್ರಮದಲ್ಲಿ ಹಯಾತುಲ್ ಔಲಿಯ ಮಲಗಿದ ಶಾಂತಿಯ ಬೀಡು. ಹಲವಾರು ಕಶ್ಫ ಕರಾಮತ್ತಿನ ನಾಡಿತು ಈ ಕಾಜೂರು. ಅಂತ್ಯವಿಶ್ರಮದಲ್ಲಿ ಹಯಾತುಲ್ ಔಲಿಯ ಮಲಗಿದ ಶಾಂತಿಯ ಬೀಡು. ದೂರ ದೂರದ ಊರಿನ ಜನರ ಗಮನ, ಗುಣಮುಖ ರೋಗ ರುಜಿನ. ಹಲವಾರು ಕಶ್ಫ ಕರಾಮತ್ತಿನ ನಾಡಿದು ಈ ಕಾಜೂರು. ಅಂತ್ಯವಿಶ್ರಮದಲ್ಲಿ ಹಯಾತುಲ್ ಔಲಿಯ ಮಲಗಿದ ಶಾಂತಿಯ ಬೀಡು. ಜನರ ಕಷ್ಟ ಕಾರ್ಪಣ್ಯ ಜೊತೆಗೆ ದುಃಖ ದುಮ್ಮಾನ, ವಲಿಯರ ಮಕ್ಬರ ಸಂದರ್ಶನ ಕೂಡಲೇ ಎಲ್ಲವೂ ಶಮನ.
ನಮಸ್ತೆ. ಯಾನು Belthangady ತಾಲೂಕು ದರ್ಗಾ ಶರೀಫದ ಮಾಜಿ ಅಧ್ಯಕ್ಷೆ. ಸುಮಾರು ವರ್ಷ ಮುಲ್ಪ ಯಾನು ಮುಲ್ಪ ಸೇವೆ ಮಾತು ಇತ್ತೆ. ಮತ್ತೆ ಕಾರಣತವಾದ ಕೆಲವು ವರ್ಷದ ಬೊಕ್ಕ ಹುಷಾರಿಜ್ಜಂದೆ ನ್ಯೂಟ್ರಲ್ ಆದ್ ಉಲ್ಲೆ. ಈ ಪವಿತ್ರ ಕ್ಷೇತ್ರ ಮಂಡ ಭಾರಿ ವರ್ಷದ ಪಿರಾಕದ. ಎಂಕುಲು ಪುಟ್ಟಡ ದುಂಬೆ ಹಲವಾರು ವರ್ಷದ ದುಂಬು ಈ ದರ್ಗಾ ಮುಲ್ಪ ಇತ್ತು. ಟಿಪ್ಪು ಸುಲ್ತಾನ ಕಾಲೊಡು ದುಂಬುದ ಮಲ್ಲ ಪವಿತ್ರ ಕ್ಷೇತ್ರ. ಮೂಲು ಹಿಂದೂ ಮುಸ್ಲಿಂ ಕ್ರೈಸ್ತ ಮನ್ಪ ಭೇದಭಾವ ಇಜ್ಜಿ. ಇತ್ತೆ ಈ ರಾಜಕೀಯದ ಕ್ಲಿಯರ್ದಾದ್ ಒಂಚೂರು ಎಂಕ್ಲೆಗ್ ಕುಂದು ಕೊರತೆ ಆತುಂಡು. ಆಂಡ ಎಂಕ್ಲು ಭಾರಿ ಅನ್ಯೋನ್ಯತೆ ಉಲ್ಲ. ಮುಲ್ಪ ಮುಟ್ಟ ದುರ್ಗಾದೇವಿ, ಮುಲ್ಪ ದರ್ಗಾ ಶರೀಫು. ಎಂಕ್ಲು ದುಂಬುದ ಕಾಲೊಡು ದರ್ಗಾ ಉರುಸಾಯಿ ಪೆಟ್ಟಿಗೆ ಅಲ್ತ ಪಟ್ಲೇರು ವೆಂಕಟ ಸುಬ್ಬರಾವ್ ಪನ್ಪುನಾರು ಏನ ಫೋನ್ ಮಲ್ತದು, ಎಂಕ್ಲೆ ಒಂತೆ ಬೆದ್ರ್ಲ ಮಡಲ್ಲ ಕೊರ್ಲೆ ಪಂಡ್ದು. ಕೊರ್ಲೆ ದನಿಕುಲೆ, ಎಂಕ್ಲು ಶ್ರೀಮಂತರು ಐದರು ಕೊರ್ಲೆ ದನಿಕುಲು ಪನ್ಪ ಹೋಯ್ತ ಅದು ಪಿರ ಕೊರ್ತ ಹೋಯ್ತಾರೆ. ಆತ್ ಎಡ್ಡೆ ನಡ್ತೊಲ್ಲ. ಆ ಸಂಪ್ರದಾಯ ಪ್ರಕಾರ ಆನಿದ ಬತ್ತನ ಇನಿ ಮುಟ್ಟಲ ಬಾರಿ ಪೊರ್ಲು ನಡ್ತೊಂದುಂಡು. ಒಂದು ನಲ್ಲ ದುಂಬುಗು ನಡಪೊಡ್ದು ಪಂಡುದು ಪ್ರತಿ ಧರ್ಮದಕಲ್ಲ, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ, ಪಾರ್ಸಿ, ಸಿಖ್, ಜೈನ ಮಾತ ಜಾತಿಗಳು ಬತ್ತು ಮುಲ್ಪ ಎಂಕ್ಲೆಗ್ ಒಂಜಿ ಸ್ಪೀಚ್ ಮಲ್ತದು, ಸರ್ವಧರ್ಮ ಸಮ್ಮೇಳನ ಭಾಗವಹಿಸಿದು ಪೊರ್ಲು ಅದು ಎಂಕ್ಲೆನ್ ಮಲ್ತೊಂದು ಉಲ್ಲೆರ್. ಆ ಪ್ರಕಾರ ಎಂಕುಲು ಈ ಕ್ಷೇತ್ರನು ದುಂಬು ತೂದು ಪತ್ತನಾರೆ ಬೆಡಿಗುತ್ತು ತಿಪ್ಪಯ್ಯಗೌಡರು ಮಾಡಿದ್ರು. ಆರ್ ನಮಗೆ ಐದು ಬೊಕ್ಕ ಆರು ತೀರಿ ಬೊಕ್ಕ ರಾಮೇಗೌಡರು ಮಾಡಿದ್ರು. ಆಯಿರ್ತಿ ಆರು ತೀರಿ ಬೊಕ್ಕ ಕೃಷ್ಣ ಸುಕೃತಿ, ಗೋಪಾಲ ಕೃಷ್ಣ ಗೌಡ, ಶಶಿಗೌಡ, ಮೋಹನ ಗೌಡ ಮೊಕಲ್ನ ಅನ್ಯೋನ್ಯತೆ ಇನಿಕಲ ಈ ಪವಿತ್ರ ಕ್ಷೇತ್ರವು ಎಣ್ಣೆ ಕೊರೊಂದು, ನಂದಾದೀಪ ಕೊರೊಂದು, ಆ ಬೆಳ್ಳದ ಕಂಚಿಗೆ ಅರಿ ಕೊರೊಂದು ಇನಿಕಲ ಪೊರ್ಲು ನಡಪಾವೊಂದುಲ್ಲೆರ್. ಭಾರಿ ಅನ್ಯೋನ್ಯತೆ ಈ ಊರುಡೆಂಕುಲು ಉಲ್ಲ, ಐಕ್ಯತೆ ಉಲ್ಲ. ಹಿಂದೂ ಮುಸ್ಲಿಂ ತುಂಬುಗು.
ನಡಪೋದು ಪಡೆದು ಆ ದೇವರ ನಟ್ಟೊಂದು ಈ ಪಾತ್ರ ಎನ್ನುತ್ತವೆ. ಜೈ ಹಿಂದ್, ಜೈ ಕರ್ನಾಟಕ.
ಶರೀಫ್ ಕಾಜೂರು ಉರು ಸಮಾರಂಭ ಈಗ ನಡೀತಾ ಇದೆ. ಕಳೆದ 9 ದಿನಗಳಿಂದ ಈ ಕಾರ್ಯಕ್ರಮ ನಡೀತಾ ಬರ್ತಾ ಇದೆ. ಈ ದಿವಸ ಕೊನೆಯ ದಿವಸ. ಈ ಸಂದರ್ಭದಲ್ಲಿ ಊರಿನ ಮತ್ತು ಹೊರಊರಿನ ಅನೇಕ ಜನರು ಬರ್ತಾರೆ. ಇಲ್ಲಿ ಬೇರೆ ಬೇರೆ ರೀತಿಯ ಬೆಳ್ಳಿಯ ಹರಕೆ ಮತ್ತು ಇನ್ನಿತರ ಹರಕೆಯನ್ನ ಇಲ್ಲಿ ನೀಡ್ತಾರೆ. ಈ ದಿವಸ ಸರ್ವಧರ್ಮ ಸಮ್ಮೇಳನ ನಡೀಲಿಕ್ಕಿದೆ. ಊರಿನ ವಿವಿಧ ಗಣ್ಯರು, ಸರ್ವಧರ್ಮೀಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇಲ್ಲಿ ಒಟ್ಟಾಗಿ ಎಲ್ಲ ಧರ್ಮೀಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದೊಂದು ಇತಿಹಾಸ ಪ್ರಸಿದ್ಧವಾಗಿರುವಂತಹ ಊರು. ಸುಮಾರು ವರ್ಷಗಳಿಂದ ಇಲ್ಲಿ ಎಲ್ಲಾ ಧರ್ಮದ ಜನರು ಈ ಒಂದು ಉರು ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದೊಂದು ಇತಿಹಾಸ ಪ್ರಸಿದ್ಧವಾಗಿರುವ ಉರುಸು ಎಂದು ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಇಲ್ಲಿ ಏನು ಜನರು ಹರಕೆಯನ್ನು ಹೊತ್ಕೊಂಡು ಬರ್ತಾರೆ, ಅದೆಲ್ಲವೂ ಕೂಡ ಅವರಿಗೆ ಈಡೇರಿದೆ ಎಂಬ ಒಂದು ಮಾತು ಕೂಡ ಅನೇಕ ಜನರು ಹೇಳ್ತಾರೆ. ಇಲ್ಲಿಯ ಊರಿನ ಜನರು ಇರ್ಬೋದು, ಅಂದ್ರೆ ಹಿಂದೂಗಳಿರ್ಬೋದು ಅಥವಾ ಮುಸ್ಲಿಮರು ಇರ್ಬೋದು, ಎಲ್ಲಾ ಜನರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಪ್ರೀತಿಯಿಂದ ಪಾಲ್ಗೊಳ್ತಾ ಬರ್ತಾ ಇದ್ದಾರೆ.
ಉರುಸ್ ಸಮಾರಂಭ ಕಾಜೂರು ದರ್ಗಾ ಶರೀಫ್ ಇದ್ದು, ಅದರಲ್ಲಿ ದಿಡುಪೆ ಯಂಗ್ಮೆನ್ಸ್ ವತಿಯಿಂದ ಮತ್ತೆ ಜಮಾತರ ವತಿಯಿಂದ ತಂಪು ಪಾನೀಯ ವಿತರಣೆ 10 ದಿವಸದಲ್ಲೂ ಕಂಟಿನ್ಯೂ ಆಗಿರುತ್ತೆ. ಆಮೇಲೆ ಸರ್ವಧರ್ಮೀಯರ ಸಮನ್ವಯ ಕೇಂದ್ರ ಕಾಜೂರು, ಆದ್ದರಿಂದ ಎಲ್ಲ ಧರ್ಮೀಯರು ಈ 10 ದಿವಸದಲ್ಲಿ ಬರ್ತಾರೆ. 800 ವರ್ಷಗಳ ಇತಿಹಾಸ ಕಾಜೂರು ದರ್ಗಾ ಶರೀಫು. 63 ವರ್ಷಗಳಿಂದ ಉರೂಸ್ ಸಮಾರಂಭವು ನಡೀತಾ ಇದೆ. ಕಾಜೂರು ಶುಹದಾಕಳ ದರ್ಗಾ ಶರೀಫ್ ವತಿಯಿಂದ ಪ್ರತಿ ವರ್ಷವೂ ಉರೂಸ್ ಸಮಾರಂಭ ನಡೀತಾ ಇದೆ. ಈ ಪ್ರತಿ ವರ್ಷವೂ ಸರ್ವಧರ್ಮದ ಎಲ್ಲ ಹಿಂದೂ ಮುಸಲ್ಮಾನ ಕ್ರೈಸ್ತ ಬಾಂಧವರಲ್ಲದೆ ಎಲ್ಲರೂ ಪ್ರತಿಯೊಬ್ಬರು ಬಂದು.
ಕಾಜೂರು ದರ್ಗಾ ಶರೀಫ್ ಹಲವಾರು ವರ್ಷಗಳಿಂದ ಈ ಉರುಸ್ ಕಾರ್ಯಕ್ರಮ ನಡೀತಾ ಇರ್ತದೆ. ಇಲ್ಲಿ ಎಲ್ಲರೂ ಜಾತಿ ಧರ್ಮ ಭೇದ ಬಿಟ್ಟು ಬರ್ತಾರೆ. ನಾವಂದ್ರೆ ದಿಡುಪೆ ಯುವಕರು ಯಂಗ್ ಮೆನ್ಸ್ ವತಿಯಿಂದ ಹಲವಾರು ವರ್ಷಗಳಿಂದ ಈ ತಂಪು ಪಾನೀಯವನ್ನು ಮಾಡ್ತಾ ಇದ್ದೇವೆ. 2-3 ವರ್ಷಗಳಿಂದ ಈ ತಂಪು ಪಾನೀಯದ ಖರ್ಚನ್ನು ಕೂಡ ನಾವು ದಿಡುಪೆ ಜಮಾತಿಂದ ಮಾಡ್ತಾ ಇದ್ದೇವೆ. ಇದೊಂದು 1ರಿಂದ 1.5 ಲಕ್ಷವರೆಗೂ ಆಗ್ತದೆ. ನಮ್ಮ ದಿಡುಪ ಊರಿನ ಎಲ್ಲ ಯುವಕರು, ಅದರಲ್ಲೂ ನಮ್ಮ ಯಂಗ್ ಮೆನ್ಸಿನ ಎಲ್ಲ ಯುವಕರು ಬಂದು ಈ ಕಾರ್ಯಕ್ರಮವನ್ನು ಉತ್ತಮ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ನಮಗೆ ಜಾತಿ ಧರ್ಮ ಯಾವುದೂ ಇಲ್ಲ, ಎಲ್ಲರನ್ನು ಒಂದೇ ತೀರ ನೋಡ್ತಾ ಇದ್ದೇವೆ. ಲಕ್ಷಾಂತರ ಜನ ಬಂದು ಈ ತಂಪು ಪಾನೀಯವನ್ನು ಕುಡಿಯುತ್ತಾರೆ. ಎಲ್ಲ ಕಾರ್ಯಕ್ರಮವು ಉತ್ತಮ ರೀತಿಯಲ್ಲಾಗಿದೆ.
ಒಂದು ಶಾಂತಿ ಸೌಹಾರ್ದದಿಂದ ಸಂತೋಷದಿಂದ ಆಗಿದೆ ಅಂತ ತುಂಬಾ ಸಂತೋಷ ಇದೆ.